ಏನ್ ನಡ್ದ್ರ? ಹಾ, ಹಲ್ಲು ಕಾಣತ್ತಾವ ನೀನ್ ಚಲೋ. ಈ ವರ್ಷ ಚಕ ಚಕ್ ಹಲ್ಲು ಬೆಳ್ಕೊಂಡಿದಿ ಇವತ್ತು. ಇವತ್ತು ಬೆಳ್ಳು ಕಾಣತ್ತಾವ್ರ. ನಮಸ್ಕಾರ ರೀ ಎಲ್ರಿಗೂ ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ಹಬ್ಬದ ಏನಂದ್ರ ಗೌರಿ ಹಬ್ಬ. ಇವತ್ತು ಗೌರಿ ಅಂದ್ರ ಲಕ್ಷ್ಮೀ ಹಬ್ಬದ ಇವತ್ತು. ಸೊ ಇವತ್ತು ಮುಂಜಾನೆ ಚಿಂತಕ ನಮ್ಮ ಮನ್ಯಾಗ ಏನು ಕಾರ್ಯಕ್ರಮ ಹೆಂಗು ಏನಿಲ್ಲ ಎಲ್ಲ ಸೆಟಪ್ ನಿಮಗೆ ತೋರಿಸ್ಬೇಕಂತ ಆಸೆ ಅದ. ಸೊ ಇವತ್ತು ಎಟ್ಟು ಝಡ್ ಲಕ್ಷ್ಮೀ ಹಬ್ಬ ಹೆಂಗೆ ಮಾಡ್ತಾರೆ ಹೆಂಗಿಲ್ಲ ಅಂಥೇಳಿ ನಾನು ನಿಮಗೆ ತೋರ್ಸೋ ಪ್ರಯತ್ನ ಮಾಡ್ತೀನಿ. ಎಲ್ಲ ಡೀಟೇಲಾಗಿ ನೋಡ್ತಾ ಇರ್ರಿ. ಸೊ ಎಲ್ಲರಿಗೂ Gowri Ganesh ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಾವೀಗ ಫಟಾಫಟ್ ಎದ್ದು ಮೈ ತೊಳ್ಕೊಂಡು ಜಳಕ ಮಾಡ್ಕೊಂಡು ಸೊ ಲಕ್ಷ್ಮೀ ಮಂಟಪ ಏನದ ಅದು ರೆಡಿ ಮಾಡ್ರಿ ಫಸ್ಟ್, ಕರೆಕ್ಟಾ? ಸೊ ನಡ್ರಿ, ನಾ ನಮ್ಮ ಹಾಸಿಗೆಗಿದ್ದೆ, ನಡ್ರಿ ಹೋಗರಿ. ನೋಡ್ರಿ, ಈಗ ನಾ ಫಸ್ಟ್ ಕ್ಲಾಸು ಜಳಕ ಜಳಕ ಮಾಡಿ ರೆಡಿ ಆಗಿನಿ. ಸೊ ಈಗ ನಮ್ದು ಏನದಲ್ಲ ಇಲ್ಲಿ ನಮ್ಮದು ಮಂಟಪ ಹೊಡೆದ ಲಕ್ಷ್ಮಿದು. ಸೊ ಹೆಂಗೆ ಹೊಡಿತಾವೋ ಹೆಂಗಿಲ್ಲ ಪೂರ ಏನದ ನಿಮ್ಮನ್ನ ತೋರ್ಸತ್ತ. ಸೊ ನಮ್ದು ಟಿ ವಿ ಚಾಲದ ಹಾಡ ಕೇಳ್ಕೊತ ಫಸ್ಟ್ ಕ್ಲಾಸ್ ಮಂಟಪ ಹೊಡ್ಯಾರಿ. ಸೊ ನಡ್ರಿ ಸ್ಟಾರ್ಟ್ ಮಾಡ್ರಿ. ಇವು ಲಕ್ಷ್ಮಿದು ಏನದ ಮಂಟಪ, ಇದು ಪೈಪ್ ಪಿ ಯು ಸಿ ಪೈಪ್ದಿಂದ ನಾ ಹೋದರ್ಸ್ ಮಾಡಿದೆ. ಸೊ ನಮ್ಮ ತಮ್ಮ ಸೂಟ್ಲತನ ಅದಕ್ಕೆಲ್ಲ ಧೂಳಗಟ್ಟದಲ್ಲ. ಸೊ ಇದಕ್ಕೂ ಕಡಿ ಮಾಡ್ದೆ ಈಗ. ನೋಡ್ರಿ, ಕಮನ್ ಏನದ ರೆಡಿ ಆಯಿತು. ಸೊ ಇದ್ರ ಮೇಲೆ ಈಗ ಸೀರೆ ಎಲ್ಲ ಹಾಕಿ ಡೆಕೋರೇಷನ್ ಮಾಡಬೇಕು. ಮೈ ತೊಳ್ಕೊಂಬಾಗ ನೀ ಹಾಂ ಏನು ಭೀ ಕಾಣಲ್ಲ, ಒಣ ಡಬ್ಬಿ ಕಾಣ್ತದ ಎಲ್ಲರ ಕಾಕ. ಎಲ್ಲ ಹಾಕಿ ಮೇಲೆ ಕರೆಕ್ಟ್ ಕಾಣ್ತದ ಇಲ್ಲ ರೀ? ಹಾಂ, ಪೂರ ಹಾಕಿ ಮೇಲೆ ಚಲೋ ಕಾಣ್ತದ. ಹಿಂಗೆ ಕೊಡ್ರಿ ಏನದ ಒಣ ಡಬ್ಬಿ ಡಬ್ಬಿ ಕಾಣತ್ತದಲ್ಲ, ಹಾಕಿ ಮೇಲೆ ತೋರಿಸ್ತಾನೆ ನಿಮಗೆ. ನೋಡ್ರಿ, ಈಗ ಫೈನಲಿ ಎಲ್ಲಿ ತಗೊಬಂದಂದ್ರೆ ಮಂಟಪು ಇಲ್ಲಿ ತಗೊಬಂದದು. ಸೊ ಇದಕ್ಕೆ ನಾ ಕಾಟ ಇಟ ಎಲ್ಲ ಪಿನ್ ಹಚ್ಚಿ ಚಲೋ ಡೆಕೋರೇಷನ್ ಮಾಡಿ ಮೇಲೆ ಇಷ್ಟು ಭಾರಿ ಕಾಣ್ತದು. ಈಗ ಹೆಂಗೆ ಕಾಣತ್ತದ, ಆವಾಗ ಹೆಂಗೆ ಕಾಣತ್ತಿತ್ತು, ಇವಾಗ ಹೆಂಗೆ ಕಾಣತ್ತದು, ಸ್ವಲ್ಪ ಡಿಫ್ರೆಂಟ್ ಕಾಣತ್ತಿಲ್ರಿ. ಅದಕ್ಕೆ ರೀ ವೇಟ್ ಮಾಡ್ಬೇಕಂತ, ಅದಕ್ಕೆ ಗಡ್ಬಡ್ ಮಾಡ್ಬಾರ್ದು. ಸುಮ್ಮ ಇದು ಏನು ಮಾಡತ್ತದ ಪಾರು ಹುಚ್ಚು ಅಂತೇಳಿ ವಿಡಿಯೋ ನೋಡೋದಾಗ ಅರ್ಧಂಬರ್ಧ ಎದ್ದು ಓಡೋಗ್ಬೇಡ್ರಿ. ನೀವು ಚಾನಲ್ದಾಗ ಹೊಸರಿದ್ರು ಚಾನಲಿಗೆ Subscribe ಮಾಡ್ಕೋರಿ, ಹಾಗೆ ಪುನಃ ವಿಡಿಯೋ ಕಡಿತಕ ನೋಡ್ತಾ ಇರ್ರಿ. ಸುಮ್ಮ ಅರ್ಧಂಬರ್ಧದಾಗ ಬಿಟ್ಟು ಹೋಗ್ಬೇಡ್ರಿ.
ಈಗ ಥೋಡೆ ಮಂಟಪ ಎಲ್ಲ ರೆಡಿ ಆಗ್ಯದ, ಸ್ವಲ್ಪ ಏನಂತ ಥೋಡೆ ಕೆಲಸ ಅದ. ಸೊ ಹಸು ಆಗ್ಯಾವ ಅಂತೇಳಿ ಗರಂ ಗರಂ ಮನ್ಯಾಗ ಫೋನಿ ಹೊಡೆದ ಅನ್ನ ಮಾಡ್ಯಾವ. ರಾತ್ರಿ ಅನ್ನ ಫೋನಿ ಹೊಡೆದಾರ ತಂಗಳಣ್ಣ, ತಂಗಳಣ್ಣಕ ಫೋನಿ ಹೊಡೆದಾರ. ಫಸ್ಟ್ ಕ್ಲಾಸ್ ಉಳದ್ದೇವು. ಬರ್ರಿ ಊಟ ಮಾಡ್ರಿ ನೋಡ್ರಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ತಂಗುಳ ಅನ್ನ ಫೋನಿ ಹೊಡೆದು ರುಚಿ ಬೇರೆನೇ ಇರ್ತದೆ, ಇಲ್ಲ ಭಾಳ ರುಚಿ ಇರ್ತದ ರಾತ್ರಿ ಅನ್ನ ಫೋನಿ ಹೊಡೆದು ಉಂಡಿನ. ನಮ್ಮ ಚಂದುಗರ ಭಾಳ ಇಷ್ಟ ಅದ. ಚಲೋದ ರೋನ್ಯಾ, ಚಲೋ ಆಗ್ಯದ ಅಂದಾಗ ಕ್ಯಾ ಹುವಾ ಬೇಟಾ?
कैसे कैसे लोग रहते हैं यार यहाँ पर। साला तुमको पागल कुत्ते का।
ಸೊ ಫೈನಲಿ ಸ್ವಲ್ಪ ರೆಡಿ ಆಗ್ಯದ. ಸೊ ನೋಡ್ರಿ ನಮ್ ತಮ್ಮ ಎಲ್ಲಾ ಮಾಡತ್ತಾರ. ಇವ್ರ ನಮ್ ಕಾಕಾಶ್ರೀ ಹೈದರಾಬಾದಿಂದ ಬಂದಾರ. ಹೆಂಗ್ ಮೆಹನತ್ ಮಾಡತ್ತಾರ ನೋಡ್ರಿ. ಒಂದಿನ ಹಂಗೇನು ಮನಸ್ ಬತ್ತನು ಲಕ್ಷ್ಮಿ ಬರೋದು ಇದ್ರ ಬರ್ಲರು ಬಂದಾರ. ಸುಕುನ ಅನ್ಸೋದು ಬಂದಿ ಅಂದ್ರೆ ಕಾಕ ಕೈಸಾ ಲಗ್ ರಹಾ, ಅಚ್ಚಾ ಲಗ್ ರಹಾ? ಹಾ. ಸೊ ನೋಡ್ರಿ ಪಾಪ್ ಮುಂಜೆ ಹಿಡಿದು ಮೆಹನತ್ ಮಾಡತ್ತಾರ. ಲಕ್ಷ್ಮಿ ತಾಯಿ ನಿಮಗ್ ಮುಂದಿನ ವರ್ಷ ಒಂದ್ ಕರೋಡ್ ರೂಪಾಯಿ ಕೊಡ್ಲಿ ಏನ್ರ ಆಸ್ತಿ ಸಾಕ್.
क्या बात है सर, क्या बात है सर, क्या बात, ये बात है।
ಈ ಕರ್ ಈಕಿ ನಮ್ ಮುದುಕಿ ನಮ್ಮ ಆಯ ಏನ್ ನಡ್ದುರ? ಹಾ, ಹಲ್ ಕಾಣತ್ತಾವ ನಿನ್ ಚಲೋ ಈ ವರ್ಷ ಚಕ ಚಕ್ ಹಲ್ ಬೆಳ್ಕೊಂಡಿದಿ ಇವತ್. ಇವತ್ ಬೆಳ್ಳು ಕಾಣತ್ತಾವ್ರ.
ಹೇಳ.
ನಗ್ಲತ್ತಾಳ ಮತ್ತ. ಈಗ ನಮ್ ಕಾಕಾಶ್ರೀ ಬಿ ನಗ್ಲತ್ತಾರ. ಅಳ್ತಿ ಮತ್ತಾಯ್ತು ಮ ಅಳತಲತ್ತಿದವ್ರ ಕಡೆಯಿಂದ. ಅಳಬೇಡ್ರ ಅಳಬೇಡ, ಅತ್ತೆ ಅಂದ್ರು ಮನಸ್ಸು ಬರಲ್. ಪಟಾಪಟ್ ಕೆಲಸ ಮಾಡತ್ತಾವ ಬರ್ಗೊಳ ಸುಕೊಂಡ್ ಕುಂತಿದ. ಈಗ ಇಬ್ಬರಿಬ್ಬರಿಗೆ ಹಚ್ಚಿದೇವು ಕೆಲ್ಸರಿಗೆ. ಒಂದಿಲ್ಲ ಬಾ ಇನ್ನೊಬ್ಬ ಮನುಷ್ಯ ಕಿವಾನ. ಆ
ಅವ ಎರಡು ಬಂದ ಮಾಡ್ತಾರ ನೋಡಕು.
ನೀ ಮಾಡಿದಿಲ್ಲ ಅನ್ನ ಬೆಳೆ ಮಾಡಿದಿಲ್ಲ ಎಸ್ ಮಂದಿ ಅನ್ನ ಬೆಳೆ ಮಾಡಿದಿಲ್ಲ.
ನನ್ನ ತಂದೆ ಬಗನಿ.
ಮ ಸುಮ್ನೆ ಹೇಳತ್ತಿದ್ದೆ ಎಲ್ಲರಿಗೆ ಅನ್ನ ಬೆಳೆ ಮಾಡಿದ ಅಂತ ಕೀಟ್ ಮಾಡಿದಿ.
ಮಾಡಿದ.
ಮ ಎಲ್ಲರಿಗೆ ಯಾಕೆ ಹೇಳತ್ತಿದ್ದೆ ಮತ್ತೆ ಬಂದೆ ಅನ್ನ ಬೆಳೆ ಮಾಡಿದೆ ಅಂತ. ಈಗ ನಿಕ್ಕಿ ಯಾ ತಂದಿ ಶಂಗದಾಣಿ? ಆ ಚಲೋ ಪಟಾಪಟ್ ಕಾಮ್ ಕರೋ. ಇದು ಅದಕ್ಕೆ ಅಷ್ಟು ತಗೊಂಬ, ಇದು ಅದಕ್ಕೆ ಒಂದೇ ತಂದಿದ್ದಾನೆ. ಓಟ್ ಬತ್ತಿಸ್ಲಾಗ ಹಚ್ಚದ ಬೇಡ ಅಂತ ಬಿಡದು. ಹಚ್ಚ ಬಿಡ.
ಮೂರ್ತಿ ಮೇಲೆ ಎರಡು.
ಫೈನಲಿ ಈ ವರ್ಷ ಹೋದ ವರ್ಷ ಭಾರತ್ ಜೆಂಡಾ ಹಚ್ಚಿದೆವು, ಈ ವರ್ಷ Karnataka ಫ್ಲಾಗ್ ಹಚ್ಚಲತ್ತಿದೆವು. ಸೊ ನೋಡ್ರಿ ಇದು ಹೆಂಗ್ ಕಾಣ್ತದ. ಈ ವರ್ಷ Karnataka ಫ್ಲಾಗ್ ಬಿ ಇಲ್ಲ ಮತ್ತು ಅದ್ರ ಸರಿ ಭಾರತ್ ಫ್ಲಾಗ್ ಬಿ ಹಚ್ಚರಲ್ತಿದೆ. ನೋಡ್ರಿ ನೋಡ್ರಿ.
Imagine this. You file for a marriage green card, and suddenly your marriage falls apart.
ಕಾಟ ಕಾಕ
Divorce happens, right? But what does that mean for your immigration status?
Bharat B ಹಚ್ಚಲೆ, Bharat ಜೆಂಡಾ ಹಚ್ಚಲೆ.
Can you still get a green card, or does everything stop right there? In today's video, I'll break down what divorce before your green card interview actually means and what steps you can take to protect yourself.
ಅವ ಈ ಕಡೆ ಹಾಕಿಲ್ಲ.
ಈಗ ಫೈನಲಿ ಮಂಟಪ ಏನದ ರೆಡಿ ಆಗ್ಯದ. ಈಗ ನಿಮ್ನ ತೋರಿಸ್ತೇ ಟೋಟಲ್ಲು ಲೈಟ್ ಗೀಟ್ ಎಲ್ಲ ಹಾಕಿದೆ. ಈಗ ನೋಡ್ರಿ ಕಾಕಾಶ್ರೀ ಜರ ಇದರ ಜಿ ನೋಡ್ರಿ, ಇರುವ ನಮ್ Karnataka ಫ್ಲಾಗ್. ಹೋದರ್ಶಿಲಿ ಭಾರತ್ ನ್ಯಾಷನಲ್ ಫ್ಲಾಗ್ ಇತ್ತು, ಸೊ ಈ ವರ್ಷ Karnataka ಫ್ಲಾಗ್ ಹಾಕಿದೆವು. ಸೊ ಹೆಂಗ್ ಕಾಣತ್ತದ ಸೆಟಪ್ ಇಲ್ಲ. ಅವಾಗ ಹೆಂಗ್ ಡಬ್ಬಿ ಡಬ್ಬಿ ಕಾಣತಿತ್ತು ಒಣ, ಇವಾಗ ನೋಡ್ರಿ ಹೆಂಗ್ ಕಾಣತ್ತದ. ಆಯ್ತು, ಇದ್ರೊಳಗೆ ಏನಿಲ್ಲ. ಈಗ ಲಕ್ಷ್ಮೀ ಮೂರ್ತಿ ಎಲ್ಲ ನಮ್ಮ ಮಮ್ಮಿಯವರು ರೆಡಿ ಮಾಡ್ತಾರ. ಆಮೇಲೆ ಲಕ್ಷ್ಮಿ ಕೂಡ್ಸಿ ಆರತಿ ಮಾಡೋದು ಒಂದೇ ಬಾಕಿ ಅದ. ನೋಡ್ರಿ ನಿಮಗ್ ಟೋಟಲ್ ಆಗಿ ತೋರಿಸ್ತೆ. ಚಲೋ ಕಾಣತ್ತದ. ಹೆಂಗಾಗ್ಯದ? ಮುಂಜಾನೆ ಹಿಡ್ದು ಮುಂಜಾನೆ ಒಂಬತ್ತು ಹಿಡ್ದು ಮೆಹನತ್ ಮಾಡಿದೆವು. ಟೈಮ್ ಆಗ್ಯದ ಈಗ ಒಂದ್ ಕಮ್ಸೆ ಕಮ್ ನಾಲ್ಕು ಗಂಟೆ ಹತ್ತದ ಇಷ್ಟು ರೆಡಿ ಮಾಡ್ಲಾಕ್ ತೆಗಿಲಾಕ್ ದಸ್ ಮಿನಿಟ್ ಹತ್ತಲ್ಲ. ನಾಳೆಗೆ ನಿಮ್ಗೆ ನಾ ತೋರಿಸ್ತಾ ಏನ ಎಲ್ಲಿಗೆ ಬಿ ಹೋಗ್ಬ್ಯಾಡ್ರಿ. ನೋಡ್ರಿ ನಮ್ ಪ್ರಶಾಂತ್ ಬ್ರೋ ಬಂದಾರ, ಮುರ್ಕಿ ಹೋಗಾರ ನಡ್ರಿ ಅಂದಾರ. ಸೊ ಅದ್ರ ಕಡೆಯಿಂದ ಮುರ್ಕಿಯಾಗ ಏನ್ರ ತಿನ್ನಿಸ್ತಾ ನನ್ ಏನ್ರ ಚಾಯಿ ಕುಡಿಸ್ತಾ ಅಂದನ. ಸೊ ಅದ್ರ ಕಡೆಯಿಂದ ಮಂಟಪ ಎಲ್ಲ ರೆಡಿ ಆಗ್ಯದ. ಸ್ವಲ್ಪ ಪೂಜೆ ಎಲ್ಲ ಮನ್ಯಾಗ ಅಡಿಗೆ ಮಾಡ್ಲತ್ತಾವ ಮಾಡ್ದಸ್ತಾನ ಜರ ಮುರ್ಕಿ ಹೋಗ ಒಂದ್ ರೌಂಡ್ ಹಾಕೊಂಬರ್ರಿ ಅಂತ ಹೇಳಿದೆ. ಇವ ಹಿಂದವ ಒಂದ್ ಹೆಸರು ಗುಂಡರಾವ್ ಮಗನೈತ್ರಿ. ನೋಡ್ರಿ ನಮ್ ಹೀರೋ ಗಾಡಿ ಹೆಂಗ್ ಓಡಿಸ್ತಾನ ನೋಡ್ರಿ. ನನ್ ಒಂದ್ ಗಿಚ್ಚ ಗಿಲಿ ಗಿಲಿ ಆಯಿ ಮಾರಿ ಮೇಲೆ ನಗು ಬಾಳ ಬರುಂಟದು. ನೋಡ್ರಿ ಮುರ್ಕಿ ಸುಮ್ ತಿರ್ಗಾಡ್ಲಕ್ ಅಂತ ಬಂದೆವು. ಇಷ್ಟು ಸಾಮಾನ್ ಮತ್ ಹಾಲ್ ಎಲ್ಲ ತಗೊಂಡ್ ಹೋಗ್ಬರ್ತದ. ಹಬ್ಬ ಅಂದೋರು ಮನ್ಯಾಗ ಏನ್ರ ಕಾರ್ಯಕ್ರಮ ಹಿಂಗಿರ್ತದ. ಸುಮ್ ಸುತ್ತಾಡ್ಲಾಕ್ ಬಂದಿ ಇಷ್ಟ ಐಟಮ್ ಎಲ್ಲ ಒಯ್ಯದ್ ನೋಡ್ರಿ. ಸಂಸಾರ ಹಿಂಗಿರ್ತದ್ರಿ ಬೈ. ಲಕ್ಷ್ಮಿ ಹಬ್ಬ ಅಂದ್ರೆ ಹೆಂಗ ಒಂದ್ ಸಾಮಾನು ಒಯ್ಲಾಕ ಬಂದೇವ್, ಹತ್ ಸಾಮಾನು ಒಯ್ಲತ್ತೇವ್ ನೋಡ್ರಿ. ಇಟ್ಟೆಲ್ಲ ಸಾಮಾನ್ ತಗೊಂಡೆ ನಡ್ ಪಟ ಪಟ್ ನಡ್ದೇವ್ ಮನೆ ಊರ್ಕಡಿ ಹೋಗಿ ಲಕ್ಷ್ಮಿ ಆರತಿ ಗೀರ್ತಿ ಮಾಡೋದ ನೋಡ್ರಿ. ಸ್ವಲ್ಪ ಕೆಲವು ಮಂದಿ ನಮ್ ಮನ್ಯಾಗ ಎಲ್ಲರಿಗೂ ಊಟ ಕಳಿತದ, ಅವ್ರಿಗೆಲ್ಲ ಊಟ ಇಟ ನೀಡ್ರಿ. ಎಲ್ಲಾ ಟೋಟಲ್ ವಿಡಿಯೋ ಎಕ್ಸ್ಪ್ಲೇನ್ ಮಾಡ್ತೆ, ಎಲ್ಲಿಗ್ ಬಿಟ್ಟು ಹೋಗ್ಬ್ಯಾಡ್ರಿ. ಮತ್ ಚಾನೆಲ್ ಹೊಸವ್ರು ಇದ್ದರು Subscribe ಮಾಡೋದು ಮಾತ್ರ ಮರ್ಕೋಬ್ಯಾಡ್ರಿ. ನೋಡ್ರಿ ಹೋಗಾರ ನೋಡ್ರಿ ಮುಂಜಾನೆ ಹಿಡ್ದು ಕಷ್ಟಪಟ್ಟು ಇವತ್ತು ಲಕ್ಷ್ಮಿ ಹಬ್ಬ ಅಂತೇಳಿ ಎಲ್ಲಾ ಮಂಟಪ ಸಜಾ ಮಾಡಿ ರೆಡಿ ಮಾಡಿದ್ರು. ಸೊ ಈಗ ನೋಡ್ರಿ ಹೆಂಗಾಗಿ ರೆಡಿ ಆಗ್ಯದ, ಎಲ್ಲ ಸೆಟಪ್ ಐತ್ ನೋಡ್ರಿ. ಚಲೋ ನೋಡ್ರಿ ಹೆಂಗ್ ಕಾಣತ್ತದ. ಇದು ರೀ ಒಂದಿನ ಖುಷಿ, ಇದು ನಮ್ ಸಂಸ್ಕೃತಿ, ಇದು ನಮ್ದ ಧರ್ಮ ನೋಡ್ರಿ ಹೆಂಗದ. ಪ್ರತಿ ವರ್ಷ ಒಂದೇ ದಿನ ಇರ್ತದ ಲಕ್ಷ್ಮಿ ಎರಡು ಧೂಮ್ ಆಗಿರ್ತದ ನೋಡ್ರಿ. ಸೊ ನೋಡ್ರಿ ನಮ್ಮ ಅಜ್ಜಿದರ್ ಬತ್ತಿ ಮಾಡತ್ತವ. ಹ್ಮ್ ಆ ನೋಡ್ರಿ ಏಟ್ ಚದುರ್ ಕಾಣ್ತವಲ್ಲ, ಮಸ್ತ್ ಇಲ್ಲ ರೀ? ಹ್ಮ್ ಮಸ್ತ್ ಕಾಣ್ತಲ್ರ. ಈಕಿನೇ ಮಾಡ್ಯಾಳ ನೋಡ್ರಿ ಇಟ್ ಮೆಹನತ್. ಮಂಟಪ್ ಗಿಂಟಪ್ ಎಲ್ಲ ಈಕಿನೇ ಹೊಡೆದ ನೋಡ್ರಿ. ಚಲೋ ಕಾಣತ್ತ. ಸೊ ಮತ್ತೀಗ ಆರತಿಗೆ ಆಗೋ ಟೈಮಿನಾಗ ನಾ ನಿಮಗೂ ಟೋಟಲ್ ಅವಾಗ ಹೇಳ್ತೆ ಪೂರಾ ಆರತಿ ಆಗಿನ ಮೇಲೆ ಮತ್ತಿನ ಚಲೋ ತೋರಿಸ್ತೆ. ಸೊ ಫೈನಲಿ ನಮ್ ಗುರುಗಳು ಬಂದರು, ಬಂದು ಆರತಿ ಮಾಡಿದ್ರು. ಆರತಿ ಎಲ್ಲ ಮುಗೀತು, ಎಲ್ಲಾರು ಫಸ್ಟ್ ಕ್ಲಾಸ್ ನೋಡ್ರಿ. ಆರತಿ ಆಯ್ತಿಕಿ ಮನಿ ತುಂಬಿರ್ತ ನೋಡ್ರಿ ಇಷ್ಟ್ ಮಂದಿ. ಏನ್ ಮಾಡತ್ತೀರ? ಆರತಿ ಹಾಡ್ಲತ್ತಿದಾನ? ಹಾಡ್ಲತ್ತಿದಿ. ಸೊ ನಮ್ಮ ಮಾಯ ಆರತಿ ಹಾಡ್ತಾಳಂತ, ಹಾಡ್ದುಳು ಯಾತನ ಭಾಳ ಚಿರಿ ಚಿರಿ ಹಾಡ್ದು ಗಂಟು ನೇಲತ್ತದಂತ. ಸೊ ಆರತಿ ಆರತಿ ಮಾಡಿದೆವು. ಸೊ ಗುರುಗಳಿಗೆ ಅವ್ರಿಗೆ ಫಸ್ಟ್ ಪ್ರಸಾದ ಅವ್ರಿಗೆ ಪಂಕ್ತಿ ಕೊಡ್ಸರಿ, ಮತ್ತ ಆಮೇಲೆ ಎಲ್ಲರಿಗೆ ಪಂಕ್ತಿಗೆ ಕರೇರಿ.
ಒಂಬತ್ತನೇ ಒಂಬತ್ತನೇ.
ಹಾ ಮತ್ ಕ್ಯಾಮರಾಗ ಮುಚ್ಕೊಳತ್ತಿ ಒಂಬತ್ತನೇ ಐತಿ.
कौन सा सब्जेक्ट अच्छा लगता है? कौन सब्जेक्ट अच्छा लगता है?
बैगन।
ನಮಸ್ಕಾರ ರೀ ಎಲ್ಲಾ ಶರಣರಿಗೆ. ಸೊ ಮುಂಜಾನೆ ಹಿಡಿದು ಇವತ್ತು Gowri Ganesh ಹಬ್ಬ ಅಂತೇಳಿ ಎಲ್ಲಾ ಮುಂಜಾನೆ ಹಿಡಿದು ಖುಷಿ ಇದ್ದೇವು, ಫಸ್ಟ್ ಕ್ಲಾಸ್ ಇದ್ದೇವು. ಯಾಕೆ ಈಗ ಲೇಟ್ ಆಗಿ ಅಪ್ಡೇಟ್ ಕೊಡ್ಲತ್ತಿದಾರ? ನಮ್ದೆಲ್ಲ ಪರಗಳು ಲೇಟ್ ಆಗೇ ಬರ್ತಾವ್ರಿ. ಏನ್ ಮಾಡ್ರಿ, ನಮ್ದು ಹಕ್ಕೆಳ ಮಂದಿನೇ ಹಿಂದ್ ಉಳ್ದಾವ್. ಈ ಪರಗೊಳ್ರಿ ಅನ್ನ ಮುಂದ್ ಬರ್ತಾವ, ಅದಕ್ಕೆ ಲೇಟ್ ಆಗಿ ಉಳ್ದ. ಎಲ್ಲಾ ನಮ್ ಗ್ಯಾಂಗಿಗೆ ಮೀಟ್ ಮಾಡಿಸ್ತೇನೆ ನೋಡ್ರಿ. ಹೇಳ್ರಿ, ನಮಸ್ಕಾರ ನಮಸ್ಕಾರ, ಗಣಪತಿ ಬಪ್ಪ. ಹಾ, ಈಗ ಇವ್ರು ನಮ್ ಪ್ರಕಾಶಣ್ಣ, ಇವ್ರಿಗಿರಕ್ಕೂ ನಡೀತ್ರಿ ನಮ್ ಗಣಪತಿ ಮಂಡಳಿ ಅಧ್ಯಕ್ಷರ, ಬಸವ ಭಕ್ತಿ ಮಂಡಳಿ ಅಧ್ಯಕ್ಷರ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ, ನಾಳೆ ಮತ್ತೆ ಹೊಸ ಅಪ್ಡೇಟ್ ಕೊಡ್ತೀನಿ. ನೀವು ಚಾನಲ್ ಹೊಸ ಇದ್ರ Subscribe ಮಾಡ್ಕೊಳ್ಳಿ ಚಾನಲ್ಗೆ. ಹಾಗೆ ನನಗ ನಿಮ್ ಸಪೋರ್ಟ್ ಇರ್ಲಿ, ನಿಮ್ ಸಪೋರ್ಟ್ ಇದ್ರ ನಂಗ ಪ್ರತಿಯೊಂದು ವಿಡಿಯೋದಾಗ ಪ್ರೋತ್ಸಾಹ ಸಿಗ್ತದ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇವತ್ತಿನ Gowri Ganesh ಹಬ್ಬ ಮತ್ ನಮ್ದು ಗಣಪತಿ ಮತ್ ನಮ್ ಲಕ್ಷ್ಮಿ ಎಲ್ಲ ಹೆಂಗ ಅನಸ್ತು ಕಾಮೆಂಟ್ ಹೇಳ್ರಿ. ಅಲ್ಲಿವರೆಗೆ ಜೈ ಹಿಂದ್, ಜೈ Karnataka, ಭಾರತ್ ಮಾತೆ, ಶುಭರಾತ್ರಿ, Har Har Mahadev.